ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡ್ರಿ, ಈಗ ಸದ್ಯಕ್ಕಂತೂ ಪಿಂಕ್ ಬೆರ್ರಿ, ಪಿಂಕ್ ಬೆರ್ರಿ ಅಂದ್ರೆ ಗುಲಾಬಿ ಕಾಳುಗಳು. ಗುಲಾಬಿ ಕಾಳು ಅಂದ್ರೆ ಎಲ್ಲರೂ ಪಿಂಕ್ ಆಗ್ಯದ ಪಿಂಕ್ ಆಗ್ಯದ ಕಾಳು ಕೆಂಪು ಆಗ್ಲಕತ್ತವ ಅಂತ ನಮ್ಮ ಆಡು ಭಾಷೆದಾಗ ನಾವು ಕರಿತೀವಿ. ಪಿಂಕ್ ಬೆರ್ರಿ ಏನನ್ನ ಕನ್ಫ್ಯೂಸ್ ಆತು, ನಾನೇ ಒಂದು ಸಾರಿ ಕನ್ಫ್ಯೂಸ್ ಆಗೀನಿ. ಅದಕ್ಕೆ ಗುಲಾಬಿ ಕಾಳುಗಳು ಇಲ್ಲ ಕೆಂಪು ಆಗ್ಲಕತ್ತದ ಜಾಸ್ತಿ ಅಂತ ಮಾತಾಡ್ತೀವಿ ರೀ. ಇದು ಕೆಲವೊಂದು ಕಾರಣಗಳಿಂದ ಜಾಸ್ತಿ ಆಗ್ಲಕತ್ತದ. ಇದು ಈ ವರ್ಷ ಜಾಸ್ತಿ ಅದ ರೀ. ಹೋದ ವರ್ಷ ಏನು ಅಷ್ಟೊಂದು ಇದ್ದಿತ್ತಿಲ್ಲ, ಈ ವರ್ಷ ಜಾಸ್ತಿ ಅದ. ಅದ್ರ ಕಾರಣಗಳು ತಿಳ್ಕೊತ ಹೋಗೋಮಂತ ರೀ. ಈಗ ಇನ್ನೊಂದು ಏನಾಗಿಬಿಟ್ಟದ್ರಿ, ನಾವು ಎಲ್ಲ ಕರೆಕ್ಟಾಗಿ ಮಾಡ್ಕೊಂತ ಬಂದಿರ್ತೀವಿ ರೀ. ನಮ್ಗೆ ವಾತಾವರಣ ಸ್ಪಂದಿಸಿರ್ಲಿಲ್ಲ, ಔಷಧ ಹೊಡ್ಕೊಂಡಿರ್ತೀವಿ ಆಲ್ರೆಡಿ ಆಲಾರಂಗೆ. ನಾವು ಪಿಂಕ್ ಬರಬಾರ್ದು, ನಮಗೆ ಮಮ್ಮಿ ಆಗಬಾರ್ದು, ನಮ್ಮ ಕಾಳುಗಳು ಗಟ್ಟಿ ಬರಬೇಕು, ಸುಗರ್ ಇಪ್ಪತ್ನಾಲ್ಕು ಬರಬೇಕು, ಹೀಗೆಲ್ಲ ಪ್ಲ್ಯಾನ್ ಹಾಕ್ಕೊಂಡಿರ್ತೀವಿ ನಾವು. ಆದರೂ ಕೆಲವೊಂದು ವಾತಾವರಣ ಸ್ಪಂದಿಸಿರಲ್ಲ, ಇಲ್ಲ ಏನಾಗಿಬಿಡ್ತದೆ, ನಾವು ಮಾಡೋ ಕೆಲಸ ಟೈಮಿಂಗ್ ಚೇಂಜಸ್ ಆಗಿರ್ತದೆ, ಹಾಗಾಗಿ ಇದು ಆಗಿರ್ತದೆ. ಅದಕ್ಕಿಂತ ಮುಂಚಿತವಾಗಿ ನಿಮ್ಗೊಂದು ವಿಷಯ ಹೇಳ್ತೀನಿ ರೀ. ಏನಪ್ಪ ಅಂತಂದ್ರೆ, ನಾವು ನಮ್ಮ ಜೂ ಮೀಟಿಂಗ್ ಪ್ಲ್ಯಾನ್, ನಾವು ಜೂ ಮೀಟಿಂಗ್ ಮಾಡಮ್ರಿ, ಪ್ರತಿ ಏಪ್ ಏಪ್ರಿಲ್ ಹಿಡ್ಕೊಂಡು ಪ್ರತಿ ಮಾಡ್ಕೊತ ಹೋಗಮ್ರಿ ಮಾಡ್ಕೊತ ಹೋಗಮ್ರಿ ಅಂತ ನಾನು ನಿಮ್ಗೆ ಹೇಳಿದ್ದೆ ರೀ. ಅದ್ರ ಸಲುವಾಗಿ ಸಾಕಷ್ಟು ವಿಡಿಯೋಗಳು ಬರ್ತಾವೆ ರೀ. ನಿಮ್ಗೆ ಮೊಬೈಲ್ ನಂಬರ್ ಕೇಳಿದ್ರಿ, ಮೊಬೈಲ್ ನಂಬರ್ ಸಲುವಾಗಿ ಮಿನಿಮಮ್ ನನಗೆ ಅಂದಾಜು ಒಂದು ಲೆಕ್ಕಾಚಾರ ಒಂದು ಹತ್ತು ಸಾವಿರಕ್ಕಿಂತ ಜಾಸ್ತಿ ಕಮೆಂಟ್ಸ್ ಅದಾವೆ ರೀ ಈ ಮೊಬೈಲ್ ನಂಬರ್ ಸಲುವಾಗಿ. ಅದಕ್ಕೆ ಏನಾದ್ರು ಒಂದು ಮೊಬೈಲ್ ನಂಬರ್ನು ಕೊಡ್ತೀನಿ ರೀ. ಆ ಜೂಮ್ ಮೀಟಿಂಗ್ ಜಾಯಿನ್ ಆಗ್ಲಿಕ್ಕೆ ಅದು ಪ್ರೊಸೆಸ್ ಅದು ಹೆಂಗದ ಅನ್ನೋದು ಹೇಳ್ತಾರೆ. ಆ ರೀತಿ ನೀವು ಜಾಯಿನ್ ಆಗಿರಿ. ಹಾಗೆ ಏನದ ಅದ್ರ ಹೆಚ್ಚಿನ ವಿಷಯ ನಿಮ್ಮ ಪ್ಲಾಟ್ಗಳು, ನಾ ಪ್ರತಿ ನಿಮ್ಮ ಪ್ಲಾಟ್ಗಳು ನೋಡಿದ್ನಂದ್ರೆ ನನಗೆ ಬರೀ ನಿಮ್ಮ ಪ್ಲಾಟ್ ನೋಡಿದ್ರೆ ಹಿಂಗೆ ಹಿಂಗಂತ ನಾವು ಹೇಳ್ತಿರ್ತೀವಿ. ಯಾಕಂತಂದ್ರೆ ನಮ್ದು ಅನುಭವದಿಂದ ನಾವು ಹಿಂಗೆ ಮಾತಾಡ್ತಿರ್ತೀವಿ ರೀ, ಅದು ಗೊತ್ತಾಗ್ಬಿಡ್ತದೆ ನಮ್ಗೆ. ಆಮೇಲೆ ಅದು ಏನದ ಅದ್ರಾಗ ಅದು ಪ್ರೊಸೀಜರ್ ಏನದ ನೀವು ವಿಡಿಯೋಗಳ ಮುಖಾಂತರ ನೋಡ್ಕೊಂಡು ಮಾಡಿರಿ. ಈಗ ವಿಷಯಕ್ಕೆ ಬರೋಣಂತ್ರಿ. ಈಗ ಪಿಂಕ್ ಬೆರ್ರಿ, ಪಿಂಕ್ ಬೆರ್ರಿ ಏನಪ್ಪ ಅಂತಂದ್ರೆ ಇದೇನು ದೊಡ್ಡ ಒಂದು ರೋಗ ಅಲ್ರಿ ಇದು. ಇದು ಓನ್ಲಿ ಪಿಂಕ್ ರೋಗ ಬತ್ತಂದ್ರೆ ಕಾಳು ಕೆಂಪು ಅಥವಾ ಜಾಸ್ತಿ ಬತ್ತಂದ್ರೆ ಕಾಳು ಕರ್ಗಾಗಿಬಿಡ್ತದೆ, ರೇಟ್ ಒಳಗೆ ಅರ್ಧ ಡೌನ್ ಆಗಿಬಿಡ್ತದೆ. ಇದು ನಮ್ಗೆ ಆಗುವಂಥ ಸಮಸ್ಯೆ ರೀ ಪಿಂಕ್ ಬೆರ್ರಿದಿಂದ. ಈಗ ಇದು ಯಾಕೆ ಆತದ ಅನ್ನೋದ್ರ ಬಗ್ಗೆ ನಾವು ಮೊದಲು ತಿಳ್ಕೊಬೇಕ್ರಿ. ಈಗ ನೋಡ್ರಿ, ವಿಶೇಷವಾಗಿ ಏಪ್ರಿಲ್ ಇದು ಅಕ್ಟೋಬರ್ ಟೈಮ್ದಾಗ, ಅಕ್ಟೋಬರ್ ತಿಂಗಳು ಫುಲ್ಲ, ನವಂಬರ್ ಫಸ್ಟ್ ವಾರ ಈ ಪ್ಲಾಟ್ಗಳು ಏನು ಅದಾವಲ್ರಿ ಚಟ್ನಿ ಮಾಡಿರ್ತಿರಲ್ಲ, ಅವ್ರಿಗೆ ಈ ಪಿಂಕ್ ಬೆರ್ರಿ ಇದು ಒಟ್ಟ ಸಮಸ್ಯೆ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂತಂದ್ರೆ ನಾವು ಇದು ಕಾಳುಗಳು ನೀರು ಇಳಿಯೋ ಟೈಮ್ದಾಗ ನೈಟು ಇದು ವಾತಾವರಣ ವ್ಯತ್ಯಾಸ ಆಗೋದ್ರಿಂದ ಇದು ಸ್ವಲ್ಪ ಸಮಸ್ಯೆ ಆಗ್ತದೆ ರೀ ನಮ್ಗೆ. ವಾತಾವರಣ ನೋಡಿರಿ, ಇದು ವಾತಾವರಣ ಹೆಂಗೆ ವ್ಯತ್ಯಾಸ ಆಗೋದ್ರಿಂದ ಈ ಸಮಸ್ಯೆ ಬರ್ತದಂತ ನೀವು ಅನ್ಬೋದು ರೀ. ಈ ಈಗ ನೋಡಿರಿ, ಪ್ರತಿ ವರ್ಷ ಅಕ್ಟೋಬರ್ ತಿಂಗಳದಾಗ ಅಥವಾ ನವಂಬರ್ ಫಸ್ಟ್ ವಾರನಾಗ ಇದು ಹೊಡೆದ್ರೆ ಬರಲ್ಲ ಅಂತ ಹೇಳ್ತೀವಿ. ಈಗ ಆಲ್ರೆಡಿ ಎಲ್ಲರೂ ಅಕ್ಟೋಬರ್ ತಿಂಗಳದಾಗ ಚಾಟ್ನಿ ಇದ್ದ ಪ್ಲಾಟ್ದವ್ರಿಗೆ ಪಿಂಕ್ ಬೆರ್ರಿ ಅದ. ಯಾಕೆ ಅದ ರೀ ಈ ವರ್ಷ? ಅದಕ್ಕೆ ನಿಮ್ಗೊಂದು ಮಾತು ಹೇಳ್ತೀನಿ ನೋಡಿರಿ. ಈಗ ನೋಡಿರಿ, ನಮಗೆ ನೀರು ಇಳಿಯೋ ಟೈಮ್ದಾಗ ವಾತಾವರಣದಾಗ ಏನು ಬಿಡಕ್ಕೆ ನೈಟು ಬ್ಯಾ ಮ್ಯಾ ಇದು ಬ್ಯಾಲೆನ್ಸ್ ಇರಬೇಕು, ಡೇನೂ ಬ್ಯಾಲೆನ್ಸ್ ಇರಬೇಕು. ಈಗ ಏನಾಗ್ಬಿಟ್ಟದ್ರಿ, ಒಮ್ಮೆ ಒಂದು ಹದಿನೈದು ದಿವ್ಸಕ್ಕಿಂತ ಜಾಸ್ತಿ ಐತೇನ್ರಿ ಈಗ ಸದ್ಯಕ್ಕೆ. ಒಮ್ಮೆ ಬಿಸಿಲು ಜೋರು ಇರ್ತದೆ ರೀ, ಬಿಸಿಲಾಗ ತಿರ್ಗಾಡೋಂಗೆ ಆಗಂಗಿಲ್ಲ, ಅಷ್ಟು ಜೋರು ಬಿಸಿಲು ಅದ. ಮೂವತ್ತ್ಮೂರು ಮೂವತ್ತ್ನಾಲ್ಕು ಡಿಗ್ರಿ ತನಕ ಬಿಸಿಲು ಅದ ರೀ ಈಗ ಸದ್ಯಕ್ಕೆ. ಆಮೇಲೆ ಒಮ್ಮೆ ನೈಟ್ ಬೆಳಗಿನ ಜಾವ ಅಲ್ಲಿ ಸಂಜೆ ಮುಂದೆ ರಾತ್ರಿ ಹತ್ತು ಹನ್ನೊಂದು ಗಂಟೆಗಾಗಲಿ ಏಕದಮ್ ಕೋಲ್ಡ್, ಹೊರಗೆ ಬಂದು ತಿರ್ಗಾಡಿದ್ರೆ ನಮ್ಗೆ ಥಂಡಿ ಹತ್ತದ ರೀ, ಕೋಲ್ಡ್ ಅದ. ಅದಕ್ಕೆ ಏನಾಗ್ಬಿಟ್ಟದ್ರಿ, ವ ಜಾಸ್ತಿ ಕಾಳಿಗೆ ಬಿಸಿಲ ಕೋಲ್ಡ, ಬಿಸಿಲ ಕೋಳ ಕೋಲ್ಡ್ ಆಗೋದ್ರಿಂದ ಏನಾಗ್ಬಿಡ್ತದೆ ರೀ, ವೇರಿಯೇಷನ್ ಆಗಿಬಿಡ್ತದೆ. ವೇರಿಯೇಷನ್ ಆಗಿ ಏನು ಮಾಡಿಬಿಡ್ತದೆ ರೀ, ಕಲರ್ ಆಟೋಮೆಟಿಕ್ ಏನಾಗ್ಬಿಡ್ತದೆ ರೀ, ಅದು ಒಂದು ಕಲರ್ ಡೌ ತಿರುಗಿ ಬಿಡ್ತದೆ. ಕಲರ್ ಏನಾಗಿ ಏನಾಗ್ಬಿಡ್ತದೆ ರೀ, ಒಂದು ಇನ್ನೊಂದು ಬಣ್ಣಕ್ಕೆ ತಿರ್ಕೊಂಡು ಬಿಡ್ತದೆ, ಅದೇ ಪಿಂಕ್ ಬೆರ್ರಿ. ಆಮೇಲೆ ಇನ್ನೊಂದು ನಾವು ಏನು ತಪ್ಪು ಮಾಡಿರ್ತೀವಿ ರೀ ಅಂತಂದ್ರೆ, ಅದಕ್ಕೆ ಪೊಟ್ಯಾಶ್ ಜೀರೋ ಜೀರೋ ಐವತ್ತು ಈ ಗೊಬ್ಬರ ಅದಕ್ಕೆ ಸಕಾಲಕ್ಕೆ ನಾವು ಕೊಟ್ಟಿರಂಗಿಲ್ಲ. ನಾಳೆ ಬಿಡಮ್ ತಗೋ, ನಾಡ್ದು ಬಿಡಮ್ ತಗೋ ಅಂತ ಒಂದು ದಿವಸ ಎರಡು ದಿವಸ ಹೆಚ್ಚು ಕಡಿಮೆ ಮಾಡ್ಕೊಂಡಿರ್ತೀವಿ ನಾವು. ಆಮೇಲೆ ಅದಕ್ಕೆ ಎಷ್ಟು ಪ್ರಮಾಣ ಬೇಕಾಗಿರ್ತದಲ್ಲ ಅಟ್ಟು ಕೊಡೋ ಕೊಟ್ಟಿರಲ್ಲ, ಒಳಗೊಮ್ಮೆ ಜಾಸ್ತಿ ಕೊಟ್ಬಿಟ್ಟಿರ್ತೀವಿ, ಕಮ್ಮಿ ಕೊಟ್ಬಿಟ್ಟಿರ್ತೀವಿ, ಒಂದು ನಾಲ್ಕು ದಿವ್ಸ ಲೇಟ್ ಮಾಡಿ ಕೊಟ್ಟಿರ್ತೀವಿ. ಅದರದಿಂದನೂ ಈ ಸಮಸ್ಯೆ ಆಗಿರ್ತದೆ. ಆಮೇಲೆ ಇನ್ನೊಂದು ದೊಡ್ಡ ಸಮಸ್ಯೆ ಏನಂದ್ರೆ ರೀ, ಜಾಸ್ತಿ ಕೆನೋಪಿ ಕಡಿಮೆ ಇರ್ತದಲ್ಲ ಅಂಥ ಪ್ಲಾಟ್ ಒಳಗೆ ಇದು ಕಾಣಿಸ್ಕೊಂತದೆ. ಯಾಕಂತಂದ್ರೆ ಫುಲ್ ಗಾಳಿ ಆಡ್ತಿರ್ತದೆ, ಬಿಸಿಲು ಎಲ್ಲ ಕಾಳುಗಳಿಗೆ ಎಲ್ಲ ಗೊನೆಗಳಿಗೆ ಬೀಳ್ತಿರ್ತದೆ. ಕೆನೋಪಿ ಏನು ಮಾಡ್ತದೆ, ಜಾಸ್ತಿ ಆಹಾರ ತಯಾರು ಮಾಡಿ ಕಾಳನ್ನು ಕೋಲ್ಡ್ ಇಡ್ತದೆ. ಈಗ ಹೆಂಗೆ ನಾವು ಕೋಲ್ಡ್ ಸ್ಟೋರೇಜ್ನಾಗ ನಾವು ಮನುಕ್ ಇಟ್ಟಿರ್ತೀವಿ, ಅದನ್ನು ಒಂದು ಲೆವಲ್ ಬ್ಯಾಲೆನ್ಸ್ ಮಾಡ್ತಿರ್ತಾರೆ ಅವರು. ಅದಕ್ಕೆ ಜಾಸ್ತಿನೂ ಆಗ್ಬಿಡಂಗಿಲ್ಲ, ಕಡಿಮೆನೂ ಆಗ್ಬಿಡಂಗಿಲ್ಲ, ಒಂದು ಲೆವೆಲ್ ಬ್ಯಾ ಮ್ಯಾನೇಜ್ ಮಾಡ್ತಿರ್ತಾರೆ ಅವರು. ಈಗ ನಾವೇನಾಗ್ಬಿಡ್ತದೆ ರೀ, ಈಗ ನಾವು ಒಮ್ಮೆ ಜೋರಾಗಿ ನೀರು ಬಿಟ್ಬಿಟ್ಟಿರ್ತೀವಿ, ಒಂದು ದಿವ್ಸ ನೀರು ಕಡಿಮೆ ಮಾಡಿರ್ತೀವಿ. ಹಾಗಾಗಿ ನೀರು ಹೆಚ್ಚು ಕಡಿಮೆ ಆಗೋದ್ರಿಂದ ಬಿಸಿಲಿನ ಕಿರಣಗಳಿಗೆ ಆ ಮ್ಯಾಲೆ ನೀರು ಹೀಟ್ ಆಗ್ತದೆ ರೀ, ಕಾಳು ಹೀಟ್ ಆಗ್ತಾವೆ ನೋಡಿರಿ. ಬೇಕಾದ್ರೆ ನೀವು ಬಿಸಿಲು ಟೈಮ್ದಾಗ ಹೋಗಿ ಒಂದು ಕಾಳು ಹಿಡಿದು ನೋಡಿರಿ, ಹೀಟ್ ಇರ್ತದೆ. ಅದೇ ಮುಂಜಾನೆ ಬಂದು ನೋಡಿರಿ ನಿಕ್ಕ ಹಾರ್ಡ್ ಇರ್ತದೆ, ತಂಪು ಇರ್ತದೆ. ಹಾಗಾಗಿ ಏನಾಗ್ಬಿಡ್ತದೆ ರೀ, ಒಳಗಿನ ನೀರು ಹೀಟ್ ಆಯ್ತಂದ್ರೆ ಆಟೋಮೆಟಿಕ ಏನಾಗ್ಬಿಡ್ತದೆ ರೀ, ಮ್ಯಾಲಿನ ತೋಟಿ ಕೆಂಪಾಗಿಬಿಡ್ತದೆ. ಕೆಂಪಾಯ್ತಂದ್ರೆ ಏನಾಗ್ಬಿಡ್ತದೆ ರೀ, ನಾವು ಪಿಂಕ್ ಬೆರ್ರಿ ಅಂತೀವಿ. ಅದಕ್ಕೆ ನಾವು ವಾತಾವರಣಕ್ಕೆ ವೇರಿಯೇಷನ್ ಆಗ್ಲಾರಂಗೆ ನಾವು ನೋಡ್ಕೋಬೇಕ್ರಿ. ಇದು ಇದು ವೇರಿಯೇಷನ್ ಆಲಾರಂಗೆ ನೋಡ್ಕೋಬೇಕು ರೀ. ಇನ್ನೊಂದು ಏನಾದ್ರಿ, ಕಾಳು ಹಣ್ಣು ಆಗೋದು. ನಾವು ಕಟ್ ಮಾಡೋದಿನ್ನ ಒಂದು ನೂರು ದಿವ್ಸ ಆಯ್ತಂದ್ರೆ ಇದು ಹೆಚ್ಚಾನೆಚ್ಚು ಕಾಣಿಸ್ಲಿಕ್ಕೆ ಚಾಲು ಮಾಡ್ತದೆ ರೀ. ಯಾಕಂದ್ರೆ ನೂರ ಮೂವತ್ತು ದಿವ್ಸಿಗೆ ನಾವು ಮಾಲ್ ಕಟ್ ಮಾಡ್ತಿರ್ತೀವಿ ರೀ. ಆ ಟೈಮ್ದಾಗ ಇದು ಜಾಸ್ತಿ ಕ ಕಾಣಿಸ್ಕೊಳಕ್ಕೆ ಚಾಲು ಮಾಡೋದು. ಫಸ್ಟ್ ಒಂದು ಗೊನೆ ಒಳಗೆ ಒಂದು ಎರಡು ಕಾಳು ಕಾಣಿಸ್ತದೆ, ಏ ನಾವು ಹಣ್ಣು ಆಗ್ಲಕತ್ತ ಹಣ್ಣು ಆಗ್ಲಕತ್ತ ಅಂತ ನಾವು ಖುಷಿ ಪಟ್ಟಿರ್ತೀವಿ. ಅದು ಕ್ರಮೇಣ ಗುಲಾಬಿ ವರ್ಣ ತಿರುಗ್ತದೆ. ತಿರುಗಿ ಏನು ಮಾಡ್ತದೆ ರೀ, ಒಂದು ಗೊನೆ ಒಳಗೆ ಒಂದು ನಾಲ್ಕು ಕಾಳು ಕಾಣಿಸ್ತದೆ, ನಾವು ಕೇರ್ಲೆಸ್ ಮಾಡಿಬಿಡ್ತೀವಿ. ಏ ಬಿಡು ಎರಡು ಕಾಳು ಬಿಸಿಲಿಗೆ ಆಗ್ಯದ ಅಂತೀವಿ. ಅದೇನಾಗ್ಬಿಡ್ತದೆ ರೀ, ಕ್ರಮೇಣ ಗೊನೆ ಒಳಗೆ ಒಂದು ಕಾಳು ಒಂದು ಕಾಳು ಒಂದು ಕಾಳು ಹೆಬ್ಕೊಂತ ಹೋಗಿ ಕೆಂಪಾಗಿ ನೀರುಗಳಾಗಿಬಿಡ್ತದೆ. ಇದು ಮುಂದೆ ಇದ್ರಾಗ ನೀರನ್ನು ಜಾಸ್ತಿ ಇರ್ತದೆ ರೀ. ನಾವು ಶ ಕಟ್ ಮಾಡಿ ಶೆಡ್ನಾಗ ಹಾಕ್ರೆ ಫುಲ್ ಅದು ಮಡಿಕೆ ಬಿದ್ದು ಬಿಡ್ತದೆ ರೀ. ಮಡಿಕೆ ಬಿದ್ದು ಬಿಡ್ತದೆ ರೀ ನಾವು ಶೆಡ್ನಾಗ ಹಾಕೋಣ. ಅದೇನಾಗ್ಬಿಡ್ತದೆ ರೀ, ಕೆಂಪ ಮಡಿಕೆ ಉಯ್ತ್ರೆ ಅದು ಎರಡೂ ಆಗೋದ್ರಿಂದ ನಮಗೆ ರೇಟ್ ಭಾಳ ಹೊಡೆತು ಬರ್ತದೆ. ಅದಕ್ಕೆ ಇದಕ್ಕೆ ಸಿಂಪಲ್ ಸಜೆಷನ್ ರೀ, ಇದಕ್ಕೇನು ಜಾಸ್ತಿ ಇಲ್ಲ ರೀ. ಒಂದು ಸ್ವಲ್ಪ ಮಿಕ್ಸ್ ಮೈಕ್ರೋ ಹೆಚ್ಚು ಕಡಿಮೆ ಆಗೋದ್ರಿಂದ ಈ ಸಮಸ್ಯೆ ಬರ್ತದೆ ರೀ. ಮಿಕ್ಸ್ ಮೈಕ್ರೋ ನ್ಯೂಟ್ರೆಂಟ್ ಏನದಲ್ಲ ರೀ, ಹೆಚ್ಚು ಕಡಿಮೆ ಆಗೋದ್ರಿಂದ ಈ ಸಮಸ್ಯೆ ಬರ್ತದೆ. ಅದಕ್ಕೆ ಒಂದು ಸ್ವಲ್ಪ ನಮ್ಮಲ್ಲಿ ಕಾಳುಗಳು ಅಲ್ಲಲ್ಲಿ ಕೆಂಪು ಕಾಣಿಸಲ್ಕತ್ತವ ಅಂದ್ರೆ ಕ್ಯಾಲ್ಸಿಯಮ್ಮ, ಬೋರಾನ, ಮ್ಯಾಗ್ನೀಸಿಯಮ್ಮ, ಇವು ನಾಲ್ಕು ಕ್ಯಾಲ್ಸಿಯಮ್ಮ, ಮ್ಯಾಗ್ನೀಸಿಯಮ್ಮ, ಬೋರಾನ, ಜಿಂಕ್ ಇವು ನಾಲ್ಕು ಕಂಟೆಂಟ್ ಹಾಕಿ ಒಂದು ಸ್ಪ್ರೇ ತೊಗೊಳೋದ್ರಿ. ಇಲ್ಲಪ್ಪ ಅಂತಂದ್ರೆ ಏನದ, ಇವು ನಾಲ್ಕು ಕಂಟೆಂಟ್ ಇದ್ದಂಥ ಒಂದು ಮಿಕ್ಸ್ ಮೈಕ್ರೋ ತೊಗೊಂಡು ಅದು ಸ್ಪ್ರೇ ತೊಗೊಂಡು ಬಿಟ್ಟೇವಂದ್ರೆ ಇದು ಕವರ್ ಆಗಿಬಿಡ್ತದೆ ರೀ. ಸ್ವಲ್ಪ ಮಟ್ಟಿಗೆ ಕವರ್ ಆಗ್ತದೆ. ಇದಿಷ್ಟು ಅಲ್ಲದೆ ನಾವು ಆ ಕಲರ್ ಹೋಗ್ಲಾಡಿಸಿ ಹಳದಿ ವರ್ಣಕ್ಕೆ ತಿರುಗಿಸ್ಕೋಬೇಕು ನಾವು. ಅದಕ್ಕೆ ಏನು ಮಾಡಣ್ರಿ, ನಾವು ಒಂದು ನೂರು ಲೀಟ್ರ್ ನೀರಿನ ಪ್ರಮಾಣ ಹೇಳ್ತೀನಿ ರೀ. ಬಾವಿಷ್ಟನ್ನು ನೂರು ಗ್ರಾಮ್ ರೀ. ಇದ್ರ ಜೊತೆ ಏನದ ಜೀರೋ ಜೀರೋ I ಇದು ಜೀರೋ ಜೀರೋ ಅಂತೀನಿ ನೋಡಿರಿ, ನಿಂಬಿಕಾಯಿ ರಸ. ನಿಂಬಿಕಾಯಿ ರಸಪ್ಪ ಅಂತಂದ್ರೆ ನೋಡಿರಿ ಒಂದು ಸೈಜ್, ಈಗ ನಾವು ನಿಂಬಿಕಾಯಿ ಮೀಡಿಯಮ್ ಸೈಜ್ ಕಾಯಿ ಹೇಳ್ತೀನಿ ರೀ. ನಮ್ಗೆ ಮೀಡಿಯಮ್ ಸೈಜ್ ಕಾಯಿ ಇತ್ತಂದ್ರೆ ಒಂದು ಆರು ಹಾಕೋರಿ, ಜಾಸ್ತಿ ದಮ್ ಇತ್ತಂದ್ರೆ ಐದು ಹಾಕೋರಿ, ಸ್ವಲ್ಪ ಮೀಡಿಯಮ್ ಸೈಜ್ಗಿಂತ ಸಣ್ಣ ಇತ್ತಂದ್ರೆ ಆ ಏಳು ಹಾಕೋರಿ. ಹಾಕ್ಕೊಂಡು ರಸನ ತೆಗೆದು ಎರಡು ಮಿಕ್ಸ್ ಮಾಡಿ ಒಂದು ಸ್ಪ್ರೇ ಹೊಡೆದ್ಬಿಡಿ. ಇದು ಕಾಳು ಸೈಜ್ ಮಾಡೋಂಗಿಲ್ಲ ರೀ, ಕಾಳನ್ನು ಇನ್ನೊಟ್ಟು ಸೈನಿಂಗ್ ಮಾಡ್ತದೆ. ಬಿಸಿಲಿನ ತಾಪಮಾನ ಏನದ ಅದು ಕವರ್ ಮಾಡ್ಕೋತದೆ ರೀ. ಬಿಸಿಲಿಗೆ ಏನದ ಅದು ಹೀಟ್ ಆಲಾರಂಗೆ ನೋಡ್ಕೊತದ. ಆಮೇಲೆ ಮ್ಯಾಲೆ ಇದ್ದಂಥದನ್ನು ಹೋಗಲಾಡಿಸ್ತದ. ಆಮೇಲೆ ಏನಾಗ್ತದೆ ರೀ, ನೈಟ್ ಕೋಲ್ಡ್ ಆಗ್ತದಲ್ಲ ಅದನ್ನು ತಡಿ ಹಿಡ್ಕೋತದ. ಹೀಗೆಲ್ಲ ಇದು ನಿಂಬಿಕಾಯಿ ರಸ ವಿತ್ ಬೈಸ್ಟನ್ ಎರಡು ಕಾಂಬಿನೇಷನ್ ಮಾಡ್ತದೆ ರೀ. ಆಮೇಲೆ ಇನ್ನೊಂದು ಏನಾದ್ರಿ ಇದಕ್ಕೆ ಪೊಟ್ಯಾಶ್ ಜೀರೋ ಜೀರೋ ಐವತ್ತು ಕರೆಕ್ಟ್ ಟೈಮಿಂಗ್ ಒಂದು ಸ್ವಲ್ಪ ಸ್ಪ್ರೇ ಮಾಡ್ಕೊಂಡೇವಂದ್ರೆ ಇದನ್ನು ಕಡಿಮೆ ಆಗ್ತದೆ ರೀ. ಇದನ್ನು ನಾವು ಏನು ಮಾಡಿಬಿಡೋಣ ರೀ ಟೈಮ್ದಾಗ ಮ್ಯಾಗ್ನೀಸಿಯಮ್ ಸಲ್ಫೇಟ ಜೀರೋ ಜೀರೋ ಐವತ್ತು ಇದ್ರ ಜೊತೆ ನಾವೇನದ ಇದು ರೀ ಕ್ಯಾಪ್ಟಾಪ್ ಸೇರಿಸಿ ಸ್ಪ್ರೇ ಮಾಡಿ ತೊಗೊಂಡ್ಬಿಟ್ಟೇವಂದ್ರೆ ಕವರ್ ಆಗ್ತದೆ ರೀ. ಕ್ಯಾಪ್ಟಾಪ್ ಎರಡು ಗ್ರಾಮ, ಮ್ಯಾಗ್ನೀಸಿಯಮ್ ಸಲ್ಫೇಟ ಆಮೇಲೆ ಜೀರೋ ಜೀರೋ ಐವತ್ತು ಐದೈದು ಗ್ರಾಮ್ ರೀ ಹಾಕಿ ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೇವಂದ್ರೆ ಕಾಳು ಗಟ್ಟಿ ಆಗ್ತದೆ ರೀ. ಆಮೇಲೆ ಹಳದಿ ವರ್ಣ ತಿರುಗಿ ಬಿಡ್ತದೆ. ಹಳದಿ ವರ್ಣ ತಿರುಗಿ ಬಿಡ್ತಂದ್ರೆ ಏನಾಗ್ಬಿಡ್ತದೆ ರೀ, ಆಟೋಮೆಟಿಕ್ ನಮ್ದು ಪಿಂಕ್ ಬೆರಿ ಹೋಗ್ತದೆ. ನಾವೇನದ ಮತ್ತೆ ಅದನ್ನು ಕಟ್ ಮಾಡಿ ಶೆಡ್ನಾಗ ಹಾಕಿರ್ತೀವಿ. ಆಮೇಲೆ ಪಿಂಕ್ ಬೆರಿ ಜಾಸ್ತಿ ಆದಂಥ ಪ್ಲಾ ಕಾ ಪ್ಲಾಟಿನವ್ರು ಏನು ಮಾಡ್ಬೇಕಂದ್ರೆ ರೀ, ಒಂದು ಸ್ವಲ್ಪ ಗಂಧಕದ ಹೊಗೆ ಬಟ್ಟಿ ಕುಡಿತೀವಲ್ಲ ರೀ ನಾವು, ಗಂಧಕದ ಹೊಗೆ ಕೊಟ್ಟು ಕಲರ್ ಮಾಡ್ತೀವಲ್ಲ, ಅವ್ರು ಒಂದು ಸ್ವಲ್ಪ ನಾವು ಹನ್ನೆರಡು ದಿವ್ಸಿಗೆ ಹತ್ತು ದಿವ್ಸಿಗೆ ನಾ ಏನದ ಗಂಧಕ ಕೊಡ್ತೀನಿ ಅಂತಂದ್ರೆ ಅದು ಜಾಸ್ತಿ ಕೆಂಪಾಗ್ತದೆ ರೀ. ನಾವು ಅದಕ್ಕೆ ಏನು ಮಾಡ್ಕೊಂಡು ಬಿಡೋದು ರೀ, ನಾವೇನದ ಆರು ಬೇಡ ಏಳು ದಿವ್ಸಕ್ಕೆ ಗಂಧಕದ ಹೊಗೆ ಕೊಟ್ಕೊಂಡು ಬಿಟ್ಟೆವು ಅಂದ್ರೆ ಏನು ಬಿಡ್ತದೆ ರೀ, ಅದ್ರ ಪರ್ಸೆಂಟೇಜ್ ಸುಟ್ಟು ಸುಟ್ಟು ಕಡಿಮೆ ಆಗಿ ಏನಾಗ್ಬಿಡ್ತದೆ ರೀ, ಎಲ್ಲ ಹಳದಿ ವರ್ಣ ತಿರ್ಕೊಂಡು ಬಿಡ್ತದೆ. ನಾವು ಲೇಟ್ ಮಾಡ್ದೇವಂದ್ರೆ ಅದು ಕಲರ್ ಅಲ್ಲೇ ಉಳ್ಕೊತದೆ ರೀ. ಇದು ಸುಟ್ಟು ತೆಗಿತದೆ ಗಂಧಕದ ಹೊಗೆ ಏನದ ಆ ಕಲರ್ನ ಸುಟ್ಟು ಎಲ್ಲ ಹಳದಿ ವರ್ಣಕ್ಕೆ ತಿರ್ಗಿಸ್ತದಲ್ಲ. ಹಂಗೆ ಒಂದು ಸ್ವಲ್ಪ ಆರು ದಿವಸ ಅಥವಾ ಐದು ದಿವಸ ನಿಮ್ದು ಇದ್ರ ಮೇಲೆ ಡಿಪೆಂಡ್ ನೋಡ್ಕೊಂಡು ನೀವು ಆ ರೀತಿ ನೀವು ಗಂಧಕದ ಹೊಗೆ ಕೊಟ್ಕೋರಿ, ಏನಾಗ್ಬಿಡ್ತದೆ ಕರೆಕ್ಟಾಗಿ ಇದು ಕಲರ್ ಸುದ್ದಾಗಿ ಹೋಗ್ತದೆ. ಇಟ್ಟೇ ನಾವು ಪ್ಲ್ಯಾನ್ ಮಾಡ್ಕೊಳ್ಳೋದು ರೀ. ಆಮೇಲೆ ಇನ್ನೊಂದು ಏನಾಗ್ತದೆ ರೀ, ನೀರಿನ ವ್ಯಾರಿವೇಷನ್ದಿಂದ ಆಗಿರ್ತದೆ ರೀ ಇದು. ನಾವು ನೀರು ಒಮ್ಮೆ ನೀರು ಇಳಿಲಕತ್ತದಂದು ಮೂರು ಮೂರು ತಾಸು ನಾಲ್ಕು ನಾಲ್ಕು ತಾಸು ನೀರು ಬಿಟ್ಟಿರ್ತೀವಿ. ಆಮೇಲೆ ಏನು ಮಾಡ್ತೀವಿ, ಮುಂದೆ ನೂರು ದಿನ ಆಗ್ಯದ, ನೂರ ಐದು ದಿನ ಆಗ್ಯದ, ಇನ್ನು ನೀರು ಜಾಸ್ತಿ ಬಿಟ್ಟೇವಂದ್ರೆ ನೀರ್ಗಾಳ ಆಗ್ತದ, ಇಲ್ಲ ಮಮ್ಮಿ ಆಗ್ತದ, ಶುಗರ್ ಬರಲ್ಲ ಅಂದು ಆಟೋಮೆಟಿಕ್ ನೀರು ಕಡಿಮೆ ತಂದು ಬಿಟ್ಟಿರ್ತೀವಿ. ಹಂಗೆ ಮಾಡೋದಿಲ್ಲ ರೀ. ನಾನು ನಿಮ್ಗೆ ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ಕೊತ ಹೋಗಿನಲ್ಲ ರೀ. ನಾವು ನೀರು ಹೆಚ್ಚು ಮಾಡ್ಬೇಕಂದ್ರೆ ಒಂದು ಐದು ನಿಮಿಷ ಐದು ನಿಮಿಷ ಐದು ನಿಮಿಷ ಹಿಂಗೆ ಪ್ರತಿ ಪಾಳ್ಯಕ್ಕೆ ಹೆಚ್ಚು ಹೆಚ್ಚು ಮಾಡ್ಕೊತ ಹೋಗ್ಬಿಡ್ಬೇಕು ರೀ. ಕಡಿಮೆ ಮಾಡ್ಬೇಕಾದ್ರೆ ಐದು ನಿಮಿಷ ಐದು ನಿಮಿಷ ಹಿಂಗೆ ಕಟ್ ಮಾಡ್ಕೋತ ಬಂದ್ಬಿಡೋದು. ಈ ವೇರಿಯೇಷನ್ ಇದು ಏನಾಗ್ಬಿಡ್ತದೆ ರೀ, ಗಿಡಕ್ಕೆ ವೇರಿಯೇಷನ್ ಆಗಂಗಿಲ್ಲ. ಒಂದು ಸ್ವಲ್ಪ ನೀರು ಕಡಿಮೆ ಅದು ಮ್ಯಾನೇಜ್ ಮಾಡ್ಕೊತದೆ ರೀ. ಸ್ವಲ್ಪ ನೀರು ಕಡಿಮೆ, ಮೊನ್ನೆಕ್ಕಿಂತ ನೀರು ಇವತ್ತು ಕಡಿಮೆ ಅಂದ್ರೆ ಸ್ವಲ್ಪ ಮ್ಯಾನೇಜ್ ಮಾಡ್ಕೋತದೆ. ಒಮ್ಮೆ ಎರಡು ತಾಸು ಬಿಡೋದು ಇಪ್ಪತ್ತು ನಿಮಿಷ ಅರ್ಧ ತಾಸು ಕಟ್ ಮಾಡ್ದೇವು ಅಂದ್ರೆ ನೀರಿನ ವೇರಿಯೇಷನ್ ಆಗಿ ನೀರ್ಗಾಳು ಆಗ್ತದೆ, ವಿತ್ ಏನಾಗ್ಬಿಡ್ತದೆ ರೀ, ಈ ಪಿಂಕ್ ಬೇರಿಗೆ ಕಂಪಲ್ಸರಿ ಅಟ್ಯಾಕ್ ಆಗಿಬಿಡ್ತದೆ. ಈ ರೀತಿ ಆಲಾರಂಗೆ ನೋಡಿಕೊಂಡು ಏನದ ಸಮಸ್ಯೆ ಆಲಾರಂಗೆ ನೋಡ್ಕೊಳ್ಳಮಂತ್ರಿ, ನೋಡಿಕೊಂಡು ಸಕ್ಸಸ್ ಮಾಡ್ಕೊಳ್ಳಮಂತ ಏನದ ಮುಂದಿನ ವರ್ಷ ಈ ಎಲ್ಲ ಸಮಸ್ಯೆಗಳಿಂದ ದೂರ ಇರೋಣ್ರಿ. ಯಾಕಂದ್ರೆ ಜೂಮ್ ಮೀಟಿಂಗ್ ಮಾಡಿ ಅಡ್ ಅಡ್ವಾನ್ಸ್ ಆಗಿ ಅದ್ರ ಬಗ್ಗೆ ತಿಳ್ಕೊಂಡು ಇದು ನಾವು ಒಮ್ಮೆ ಲೈವ್ ಬಂದೇವು ಅದು ಜೂಮ್ ಮೀಟಿಂಗ್ ಬಂದೇವಂದ್ರೆ ಐವತ್ತರಿಂದ ನೂರು ಜನ ಹಿಂಗೆ ಜಾಯ್ನಿಂಗ್ ಆಗ್ತಿರ್ತಾರೆ. ಆ ಟೈಮ್ದಾಗ ನೂರು ಜನರದ್ದು ನೂರು ಸಮಸ್ಯೆಗಳು ನಮ್ಗೆ ಅರ್ಥ ಆಗ್ತದೆ. ನಮ್ಮಲ್ಲಿ ಯಾವುದೂ ರೋಗ ಬರೋಂಗಿಲ್ಲ, ಏನಾಗ್ಬಿಡ್ತದೆ ರೋಗ ಬರೋಂಗಿಲ್ಲ. ನಮ್ಮ ಪ್ಲಾಟ್ ಸಕ್ಸಸ್ ಆಗಿ ಕಡಿಮೆ ಖರ್ಚಿನ ಒಳಗೆ ಒಬ್ರು ಪ್ಲಾಟ್ನಾಗ ಬಂದಂದ್ರೆ ಇನ್ನೊಂದು ಪ್ಲಾಟ್ನಾಗ ಬಂದೇ ಬರ್ತದೆ ಅನ್ನೋ ಒಂದು ಮುನ್ನೆಚ್ಚರಿಕೆದಿಂದ ಒಂದು ಸಿಂಪಲ್ ಔಷಧ ತೊಗೊಂಡೇವಂದ್ರೆ ಏನಾಗ್ಬಿಡ್ತದೆ ರೀ, ರೋಗಗಳು ಕಂಟ್ರೋಲ್ ಆಗಿ ಹೋಗ್ತವೆ, ಇದರಿಂದ ಖರ್ಚು ಕಡಿಮೆ ಬರ್ತದೆ. ಇದು ಮುಂದಿನ ವಿಡಿಯೋಗಳು ಬರ್ತಾವೆ ರೀ, ಅದ್ರ ಪ್ರಕಾರ ಹೋಗೋಣಂತ ಮುಂದೆ ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣಂತ.